ಕೋಲ್ಕತಾದಲ್ಲಿ ತರಬೇತಿ ನಿರತ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ವಿಧಾನಸೌಧದಲ್ಲಿ ನಿನ್ನೆ ವೈದ್ಯಕೀಯ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವರು ವೈದ್ಯರ ಸುರಕ್ಷತಾ ಕ್ರಮಗಳ ಕುರಿತು ವರದಿ ನೀಡಲು ಕಾರ್ಯಪಡೆ ರಚಿಸಲು ನಿರ್ಧರಿಸಲಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾರ್ಯನಿರ್ವಹಿಸುತ್ತಿದ್ದು, ಅವರ ಸುರಕ್ಷತೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ರಾಜ್ಯ ಸರ್ಕಾರ ಬದ್ಧವಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಪಡೆ ವೈದ್ಯರ ಸುರಕ್ಷತೆ ಬಗ್ಗೆ ಕೈಗೊಳ್ಳಬೇಕಾದ ಕ್ರಮ, ಕಾನೂನುಗಳ ಅನುಷ್ಠಾನ ಸೇರಿ ಎಲ್ಲ ಆಯಾಮಗಳಲ್ಲಿ ವೈದ್ಯರ ಭದ್ರತೆಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳ ಕುರಿತು ಒಂದು ತಿಂಗಳಲ್ಲಿ ವರದಿ ಪಡೆಯಲು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ವೈದ್ಯಕೀಯ ಸಂಘಟನೆಯವರು ಹಾಗೂ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಕಾರ್ಯಪಡೆಯಲ್ಲಿರುತ್ತಾರೆ ಎಂದು ದಿನೇಶ್ ಗುಂಡೂರಾವ್ ಮಾಹಿತಿ ನೀಡಿದರು.
ನಮ್ಮ ಸರ್ಕಾರಿ ಆಸ್ಪತ್ರೆ ಮತ್ತು ಖಾಸಗಿ ಆಸ್ಪತ್ರೆ ಎಲ್ಲರೂ ಎರಡು ಎರಡಕ್ಕೂ ಕೂಡ ಅನ್ವಯಿಸುವಂಥ ರೀತಿಯಲ್ಲಿ ನಾವು ಒಂದು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಸೊ ಇಂಥ ಘಟನೆಗಳಾದಾಗ ನೀವು ಹೇಳಿದ ಕರೆಕ್ಟೇ. ಒಂದೊಂದು ಸಲ ನಾವು ಇಂಥ ಘಟನೆಗಳಾದಾಗ ಒಂದು ಎಲ್ಲರೂ ಕೂಡ ಭಾಳ ವ್ಯಾಪಕ ಚರ್ಚೆ ಮಾಡ್ತೀವಿ. ಆಮೇಲೆ ಅದು ಸ್ವಲ್ಪ ಸಮಯದ ನಂತರ ಅದು ಡೈಲ್ಯೂಟ್ ಆಗೋಗ್ತದೆ. ಅದರಿಂದ ಅದನ್ನು ಆಗದೇ ಇರುವಂಥ ರೀತಿಯಲ್ಲಿ ಇದಕ್ಕೆ ಒಂದು ವ್ಯವಸ್ಥೆ ಆಗಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ. ಹೇಗೆ ನಾವು ಭದ್ರತೆಯನ್ನು ಹೆಚ್ಚು ಮಾಡ್ಕೋಬೋದು, ಯಾವ ರೀತಿಯಾಗಿ ಇದರಲ್ಲಿ ಕೋಆರ್ಡಿನೇಷನ್ ಇರಬೇಕು ಮತ್ತು ಸೆಕ್ಯೂರಿಟಿ ಮೆಷರ್ಸನ್ನು ಏನೇನು ತಗೊಳ್ಬೇಕು ಅಂತ ಕೂಡ ಅವರು ಎಲ್ಲ ಅನೇಕ ಸಲಹೆಗಳು ಕೊಟ್ಟಿದ್ದಾರೆ. ಈಗಾಗಲೇ ಕಾನೂನುಗಳು ಕೂಡ ಬೇಕಾದಷ್ಟಿದೆ. ನಾವು ಮೊನ್ನೆನೂ ಕೂಡ ಅಸೆಂಬ್ಲಿಯಲ್ಲಿ ಒಂದು ಕಾನೂನನ್ನು ಮಾಡಿ ಹೆಚ್ಚು ಅವರಿಗೆ ಭದ್ರತೆ ನೀಡುವ ಒಂದು ದೃಷ್ಟಿಯಿಂದ ನಾವು ತಗೊಂಬಂದಿದ್ದೇವೆ. ಅದ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅದ್ರ ಮುಖಾಂತರ ಇವತ್ತು ಯಾರೇ ಒಬ್ಬ ವ್ಯಕ್ತಿ ವೈದ್ಯರ ಅಥವಾ ವೈದ್ಯ ವೈದ್ಯಕೀಯ ಸಿಬ್ಬಂದಿಯವರಿಗೆ ನಿಂದಿಸುವಂಥದ್ದು, ಅಗೌರವಿಸುವಂಥದ್ದು ಅಥವಾ ಕೆಟ್ಟದ ಕೆಟ್ಟದಾಗಿ ವರ್ತನೆ ಮಾಡುವಂಥದ್ದು, ಹಿಂಸೆ ಮಾಡುವಂಥದ್ದು ಏನೇ ಆದರೂ ಕೂಡ ಭಾಳ ಕಠಿಣ ಕ್ರಮ, ಮೂರು ವರ್ಷದಿಂದ ಏಳು ವರ್ಷವರೆಗೂ ನಾವು ಶಿಕ್ಷೆ ಕೊಡುವಂಥದ್ದು ಮಾಡಿದ್ದೇವೆ. ಮತ್ತು ಅವ್ರಿಗೆ ಯಾರು ಸಹಾಯ ಮಾಡ್ತಾರೆ ಅವ್ರಿಗೂ ಕೂಡ ಅದೇ ರೀತಿಯ ಶಿಕ್ಷೆ ಕೊಡುವಂಥದ್ದು ಮಾಡಿದ್ದೇವೆ. ನಾನ್ ಬೇಲೇಬಲ್ ಮಾಡಿದ್ದೀವಿ, ಕಾಗ್ನಿಸಬಲ್ ಅಫೆನ್ಸ್ ಮಾಡಿದ್ದೀವಿ.